ಅಮಿತ್ ಶಾ ಅವರ ತಲೆ ಕಡಿದು ಟೇಬಲ್ ಮೇಲೆ ಇಡಬೇಕು ಅಂತ ವಿವಾದ.
ಅಂದರೆ ಈ ಟಿ ಎಮ್ ಸಿ ಯಾವ ರೀತಿ ನಡ್ಕೊತಾ ಇದೆ, ಮಮತಾ ಬ್ಯಾನರ್ಜಿ ಇಲ್ಲಿವರೆಗೆ ಯಾವ ರೀತಿ ನಡ್ಕೊಂಡ್ರು, ಅವರ ಎಂ ಪಿ ಮಹುವಾ ಅವಳು ಇವತ್ತು ಹೇಳಿಕೆಯನ್ನು ನೋಡಿದರೆ ಬಹುಶಃ ಇಂಥವ್ರು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಏನು ಫ್ರೀಡಮ್ ಆಫ್ ಸ್ಪೀಚ್ ಅಂತ ಏನು ನಮ್ಮ ಸಂವಿಧಾನ ಕೊಟ್ಟಿದೆ, ಆ ಫ್ರೀಡಮ್ ಆಫ್ ಸ್ಪೀಚ್ಗೆ ವ್ಯತಿರಿಕ್ತವಾಗಿ ಹೇಳಿಕೆಗಳನ್ನು ಕೊಡುವಂಥದ್ದು ಮತ್ತು ಕೀಳು ಮಟ್ಟದ ಸಂಸ್ಕೃತಿಯನ್ನು ತೋರಿಸುವಂಥದ್ದು ಮತ್ತು ಹೊಡಿ ಬಡಿ ಕಡಿ ಅಂಥೇಳಿ ಈ ಭಾಷೆ ಇದೆಯಲ್ಲ, ನಮ್ಮ ಸಂವಿಧಾನದಲ್ಲಿ ಹಿಂಸೆಗೆ ಅವಕಾಶ ಇಲ್ಲ, ವೈಲೆನ್ಸ್ಗೆ ಅವಕಾಶ ಇಲ್ಲ. ಹೀಗಾಗಿ ಇವತ್ತು ಮಹಾತ್ಮ ಗಾಂಧೀಜಿಯವರದ್ದು ನಾಡಿದು, ಮಹಾತ್ಮ ಗಾಂಧೀಜಿಯವರು ನಮಗೇನು ಬೋಧನೆ ಮಾಡಿದರು? ಅಹಿಂಸಾತ್ಮಕ ಹೋರಾಟ, ಹಿಂಸೆಗೆ ಅವಕಾಶ ಇಲ್ಲ. ಆದರೆ ಇವತ್ತು T M C M P Amit Shah ಅವರ ರುಂಡವನ್ನು ತೆಗೆದು ಹಾಕಬೇಕು ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರಲ್ಲ, ಇದು ಹಿಂಸೆಗೆ ಪ್ರಚೋದನೆ ಕೊಡುವಂಥದ್ದು. ಅದಕ್ಕಾಗಿ ನಾನು ಒತ್ತಾಯ ಮಾಡ್ತೀನಿ, ಇಮಿಡಿಯೇಟ್ಲಿ ಮಹುವಾ ಅವರು, ಮಮತಾ ಬ್ಯಾನರ್ಜಿಯವರು ದೇಶದ ಜನತೆಯ ಕ್ಷಮೆಯನ್ನು ಕೇಳಬೇಕು, ಅಮಿತ್ ಶಾ ಅವರ ಕ್ಷಮೆಯನ್ನು ಕೇಳಬೇಕು. ಮತ್ತು ಇದೇ ರೀತಿ ಮುಂದುವರೆದರೆ ಅದು ಜನ ತಕ್ಕದ ಅಂತ ಉತ್ತರ ಕೊಡ್ತಾರೆ. ಮತ್ತು ಈ ಹೇಳಿಕೆಯಿಂದ ಅಮಿತ್ ಶಾ ಅವರ ವ್ಯಕ್ತಿತ್ವಕ್ಕೆ ಎಲ್ಲಿಷ್ಟು ಒಂದಿಷ್ಟು ಕುಂದು ಬರೋದಿಲ್ಲ, ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇವರೇ ಹೇಳಿ ತಮ್ಮ ಸಂಸ್ಕೃತಿ, ತಮ್ಮ ಯಾವ ಮಟ್ಟದಲ್ಲಿ ನಾವಿದ್ದೇವೆ ಅನ್ನುವಂಥದ್ದು ಅವ್ರು ತೋರಿಸ್ತಾ ಇದ್ದಾರೆ, ಅವ್ರ ವ್ಯಕ್ತಿತ್ವ ತೋರಿಸ್ತಾರೆ.